ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಸಂಘದ ಸದಸ್ಯರಿಗೆ ಕ್ರಿಕೆಟ್ ಪಂದ್ಯಾವಳಿಯನ್ನು ಮಂಡ್ಯ ನಗರದ ಪಿಇಎಸ್ ಕಾಲೇಜು ಆಟದ ಮೈದಾನದಲ್ಲಿ ಏರ್ಪಡಿಸಲಾಗಿತ್ತು. ರಾಜ್ಯ ಕಾರ್ಯದರ್ಶಿ ಮತ್ತಿಕೆರೆ ಜಯರಾಂ ಬ್ಯಾಟ್ ಬೀಸುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಪತ್ರಕರ್ತರು ಸದಾ ವೃತ್ತಿಯ ಜಂಜಾಟದಲ್ಲಿದ್ದು, ಅವರ ಮನೋಲ್ಲಾಸಕ್ಕೆ ಕ್ರೀಡಾಕೂಟಗಳು ಅವಶ್ಯಕ. ಇದರಿಂದ ದೈಹಿಕ ಚಟುವಟಿಕೆ ಜೊತೆಗೆ ಮಾನಸಿಕ ಆರೋಗ್ಯ ವೃದ್ಧಿಯಾಗುತ್ತದೆ ಎಂದು ತಿಳಿಸಿದರು.
ಮತ್ತು ತಾವೆಲ್ಲ ಸೌಹಾರ್ದಯುತವಾಗಿ ಈ ಒಂದು ಪಂದ್ಯಾವಳಿನಲ್ಲಿ ಪಾಲ್ಗೊಂಡು ಸೋಲು ಗೆಲುವನ್ನು ಬದಿಗಿಟ್ಟು ನಿಜಕ್ಕೂ ಕ್ರೀಡಾ ಸ್ಫೂರ್ತಿಯನ್ನು ಮೆರೆದು ಆಟವಾಡಿ ಅಂತೇಳಿ ಆಶಿಸ್ತಾ ನಾನೊಂದೆರಡು ಮಾತನ್ನು ಮುಗಿಸ್ತೇನೆ.
ಮತ್ತೋರ್ವ ರಾಜ್ಯ ಕಾರ್ಯದರ್ಶಿ ಸೋಮಣ್ಣ ಕೆರೆಗೋಡು ಮಾತನಾಡಿ, ಪತ್ರಕರ್ತರ ಒತ್ತಡ ದೂರ ಮಾಡಲು ಈ ರೀತಿಯ ಆಟೋಟಗಳು ಅಗತ್ಯ ಎಂದು ನುಡಿದರು.
ವಿಭಿನ್ನವಾಗಿದೆ. ಅದಂತೂ ನಮಗಂತೂ ತುಂಬ ಖುಷಿ ಇದೆ ಅದು. ಯಾಕೆಂದರೆ ನಾವು ಸೇರ್ತಿದ್ದೆ ತುಂಬ ಬೆರಳೆಣಿಕೆಯಷ್ಟು ಜನರುಗಳು ಸೇರ್ಕೊಂಡು ನಾವು ಪಂದ್ಯಗಳನ್ನ ಆಡಿಸ್ತಾ ಇದ್ದೋ. ಈ ಬಾರಿ ಅಂತೂ ಅವರ ಕುಟುಂಬ ಸಮೇತರಾಗಿ ಬಂದು ಅಲ್ಲಿ ಸ್ಟೇಡಿಯಮಲ್ಲಿ ಆಡಿದಂಥ ಕ್ರೀಡಾಕೂಟನೂ ಕೂಡ ವಿಭಿನ್ನವಾಗಿ ಮಾಡಿದ್ದೀರಿ.
ಜಿಲ್ಲಾಧ್ಯಕ್ಷರಾದ ಕೆಎನ್ ನವೀನ್ ಕುಮಾರ್ ಮಾತನಾಡಿ, ಪತ್ರಕರ್ತರಿಗೆ ದೈಹಿಕ ಸಾಮರ್ಥ್ಯವು ಅನಿವಾರ್ಯವಾಗಿದ್ದು, ಆರೋಗ್ಯದ ಬಗ್ಗೆ ಹೆಚ್ಚಿನ ಬಗ್ಗೆ ಕಾಳಜಿ ವಹಿಸಬೇಕೆಂದು ಕರೆ ನೀಡಿದರು.
ಈಗ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಮಂಡ್ಯ ಸೇರಿದಂತೆ ಎಲ್ಲ ತಾಲೂಕುಗಳು ಕೂಡ ಆಚರಿಸಲಾಗ್ತಿದೆ. ಎಲ್ಲ ಕಡೆನೂ ಕೂಡ ಕ್ರೀಡಾಕೂಟ ಆಚರಿಸಲಾಗಿತ್ತು. ಮಂಡ್ಯದಲ್ಲೂ ಕೂಡ ಆಚರಿಸಿದ್ವಿ. ಇವತ್ತು ಕ್ರಿಕೆಟನ್ನು ಆಚರಿಸ್ತಾ ಇದ್ದೀವಿ. ಎಲ್ಲರೂ ಕೂಡ ಕ್ರೀಡಾ ಸ್ಫೂರ್ತಿಯಿಂದ ಜಿಲ್ಲೆಯಾದ್ಯಂತ ಎಲ್ಲ ಪತ್ರಕರ್ತರು ಕೂಡ ಭಾಗವಹಿಸಿರ್ತಕ್ಕಂಥದ್ದು ಭಾಳ ಸಂತೋಷ ತರುವಂಥದ್ದು. ಈ ಕ್ರೀಡಾಕೂಟ ಯಶಸ್ವಿಯಾಗಬೇಕಾದ್ರೆ ನಮ್ಮ ಮತ್ತಿಕೆರೆ ಜಯರಾಮಣ್ಣವರು, ಸೋಮಣ್ಣವರು ಮತ್ತು ಪ್ರಕಾಶ್ ಅವರು ಇವರೆಲ್ಲ ಸೇರಿ ಎಲ್ಲರಿಗೂ ಕೂಡ ಹುರಿದುಂಬಿಸಿ ಮತ್ತು ಎಲ್ಲರಿಗೂ ಎಲ್ಲ ರೀತಿಯೂ ಕೂಡ ಪ್ರೋತ್ಸಾಹ ಕೊಟ್ಟು ಉತ್ತಮವಾಗಿ ಬಾರಿ ಕಾರ್ಯಕ್ರಮ ಇರ್ಬೋದು, ಕ್ರೀಡಾಕೂಟ ಉತ್ತಮವಾಗಿ ನಡೀತದೆ.
ಮಾಜಿ ಜಿಲ್ಲಾಧ್ಯಕ್ಷರಾದ ಕೆಸಿ ಮಂಜುನಾಥ್ ಮತ್ತು ಬಿಪಿ ಪ್ರಕಾಶ್ ಮಾತನಾಡಿ, ಆರೋಗ್ಯ ಕಾಪಾಡಿಕೊಳ್ಳುವುದರಿಂದ ದೈಹಿಕ ಪ್ರಯೋಜನ ಮಾತ್ರವಲ್ಲದೆ ಮಾನಸಿಕವಾಗಿಯೂ ಸದೃಢವಾಗಿರಬಹುದು. ಇದರಿಂದ ಆರೋಗ್ಯವಂತ ಸಮಾಜ ನಿರ್ಮಾಣ ಸಾಧ್ಯವಾಗಲಿದೆ ಎಂದು ಹೇಳಿದರು.
ವಿಶ್ವದ ಪ್ರಸಿದ್ಧ ಕ್ರೀಡೆಯಾದಂಥ ಕ್ರಿಕೆಟ್ ಆಟವನ್ನು ಇವತ್ತು ನಮ್ಮ ಪತ್ರಕರ್ತ ಮಿತ್ರರು 4 ತಂಡಗಳಾಗಿ ಭಾಗವಹಿಸಿ ಆಟ ಆಡ್ತಾ ಇದ್ದೀರಿ. ಎಲ್ಲರಿಗೂ ಶುಭವಾಗಲಿ, ಕ್ರೀಡೆ ಗೆಲ್ಲಿ. ಈ ಮೂಲಕ ನಮ್ಮ ಕ್ರೀಡಾ ಆಸಕ್ತಿ ಇನ್ನಷ್ಟು ವೃದ್ಧಿಸಲಿ. ಮತ್ತು ಪ್ರಥಮ ಬಾರಿಗೆ ಈ ಬಾರಿ ಜಿಲ್ಲಾಧ್ಯಕ್ಷರು ಹಾಗೂ ನಮ್ಮ 4 ತಂಡಗಳ ಮುಖ್ಯಸ್ಥರು ಆಸಕ್ತಿ ವಹಿಸಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿರುವುದು ಶ್ಲಾಘನೀಯ ಕಾರ್ಯ.
ಪ್ರತಿ ವರ್ಷನೂ ಕೂಡ ಕ್ರಿಕೆಟ್ ಪಂದ್ಯಾವಳಿಗಳನ್ನ ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದು, ಆದರೆ ಈ ಬಾರಿ ವಿಶಿಷ್ಟವಾಗಿ ಅದು ವಿಭಿನ್ನವಾಗಿ ನಮ್ಮ ರೋಹಿತ್ ಹಾಗೂ ನಂದನ್ ಹಾಗೂ ನಮ್ಮ ಮಧು ಮತ್ತೆ ನಮ್ಮ ಹೇಮಂತ್ ಎಲ್ಲಾ ಸ್ನೇಹಿತರು ಕೂಡ ವಿಭಿನ್ನವಾಗಿ ಒಂದು ತಂಡವನ್ನು ಆಯೋಜನೆ ಮಾಡಿ ನಮ್ಮಲ್ಲೇ ಕ್ರೀಡಾ ಸ್ಫೂರ್ತಿಯನ್ನ, ಅದ್ರ ಜೊತೆಗೆ ಕ್ರೀಡಾಪಟುಗಳು ನಮ್ಮಲ್ಲೇ ಬೆಳಿಬೇಕು, ಉತ್ಸಾಹಿಗಳಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನ ಮಾಡಿದ್ದೀರಿ. ನಿಜಕ್ಕೂ ಕೂಡ ಇದು ಒಳ್ಳೇದಾಗ್ಲಿ, ಯಶಸ್ಸನ್ನ ಸಿಗ್ಲಿ ಅಂತ.
ಈ ಸಂದರ್ಭದಲ್ಲಿ ಜಿಲ್ಲೆ ಮತ್ತು ತಾಲೂಕು ಪತ್ರಕರ್ತರು ಇದ್ದರು.